ಸಾಗರ ತಾಲೂಕಿನ ಮಂಕೋಡು ಗ್ರಾಮದ ಸರ್ವೆ ನಂಬರ್ 12ರ 59 ಎಕರೆಯಲ್ಲಿ 16 ಎಕರೆ ಭೂಮಿಯನ್ನು ಕಬಳಿಸಲು ನಕಲಿ ದಾಖಲೆ ಸೃಷ್ಟಿಸಿ ಸಾಗುವಳಿ ಚೀಟಿ ಕೊಟ್ಟಿರುವ ದೊಡ್ಡ ಭೂ ಹಗರಣ ನಡೆದಿದೆ ಎಂದು ಬಿಜೆಪಿ ಮುಖಂಡ, ತಾಲೂಕಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಹಕ್ರೆ ತಿಳಿಸಿದರು.
20/8/2024. ರೆಕಾರ್ಡ್ ರೂಮಲ್ಲಿ ಕೆಲಸ ಮಾಡುವ ಸಂತೋಷ್ ಮಂಕೋಡ್ ಸರ್ವೆ ನಂಬರ್ 12ಕ್ಕೆ ಸಂಬಂಧಿಸಿದಂತೆ ದಾಖಲೆಗಳು ತಿದ್ದುಪಡಿ ಮತ್ತು ನಕಲಿ ದಾಖಲೆ ಸೃಷ್ಟಿಗೊಂಡಿರುವ ಬಗ್ಗೆ ಅನುಮಾನ ವ್ಯಕ್ತಪಡಿಸುವ ಕುರಿತು ಅಂತ ವಿಷಯನ ಮಾಡಿದ್ದಾರೆ. ಮಂಕೋಡ್ ಸರ್ವೆ ನಂಬರ್ 12 ಸಂಬಂಧಿಸಿದ 1958ರಿಂದ 2000ದವರೆಗಿನ RTC, RTC ಅಂದ್ರೆ ಕೈ ಬರಹದ RTC ಇರುತ್ತೆ, ಅದನ್ನೆಲ್ಲ ತಿದ್ದುಪಡಿಯಾಗಿದೆ. ಮಂಕೋಡ್ ಸರ್ವೆ ನಂಬರ್ 12ಕ್ಕೆ ಸಂಬಂಧಿಸಿದ ದರಖಾಸ್ತು ಆದೇಶ ಮಾಡಿದ್ದಾರೆ.
ಸಾಗರ ಪಟ್ಟಣದಲ್ಲಿನ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾಲೂಕು ಕಚೇರಿ ಮತ್ತು ನಗರಸಭೆಯ ಹತ್ತಾರು ಭೂ ಹಗರಣಗಳು ನಡೆದಿವೆ. ಮಂಕೋಡು ಗ್ರಾಮದ ಸರ್ವೆ ನಂಬರ್ 12ರಲ್ಲಿ 16 ಎಕರೆ ಸರ್ಕಾರಿ ಭೂಮಿಗೆ ಅಕ್ರಮ ದಾಖಲೆ ಸೃಷ್ಟಿಸಿ ದರಖಾಸ್ತು ಮಂಜೂರಾತಿ ಕೊಡಲಾಗಿದೆ ಎಂದು ತಾಲೂಕಾ ಕಚೇರಿಯ ಸಿಬ್ಬಂದಿ ತಹಸೀಲ್ದಾರರಿಗೆ ಪತ್ರ ಬರೆದು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಈ ಭೂ ಹಗರಣದಲ್ಲಿ ಶಾಸಕರ ಸಂಬಂಧಿಗಳು ಹಾಗೂ ಶಾಸಕರದ್ದೇ ಕಿಂಗ್ ಪಿನ್ ಪಾತ್ರವಿದೆ ಎಂದು ಗಂಭೀರ ಆರೋಪ ಮಾಡಿದರು.
ಆದ್ರೆ ಇಲ್ಲಿವರೆಗೆ ಆ ಪತ್ರ ಬರದಾದ್ಮೇಲೆ ಇಲ್ಲಿವರೆಗೆ ಯಾರು ತಪ್ಪಿತಸ್ಥರು, ಯಾರು ರೆಕಾರ್ಡ್ ರೂಮಲ್ಲಿ ಪತ್ರನ ಮಾಡಿದ್ದಾರೆ, ಈ ರೀತಿಯ ಪ್ರಕರಣಗಳು ಒಂದೇ ಆಗಿರೋದು ಸಾಧ್ಯನಾ? ಅನುಮಾನ ಕಾಡ್ತಾ ಇದೆ. ಇಂಥವು ಹತ್ತಾರು ಪ್ರಕರಣಗಳು ನಡೆದಿದೆ ಅಂತ ಹೇಳಿ, ಹತ್ತಾರು ಪ್ರಕರಣಗಳು ನಗರ ವ್ಯಾಪ್ತಿಯ ಪಕ್ಕದಲ್ಲಿ ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಂದಿದೆ. ಒಂದು ಎಕರೆಗೆ ಕೋಟಿಗಟ್ಟಲೆ ಬೆಲೆ ಬಂದಿರೋದ್ರಿಂದ ಈ ರೀತಿಯ ಅಕ್ರಮಗಳು ನಡೀತಾ ಇದೆ. ಮುಳುಗಡೆ ರೈತ 75 ವರ್ಷದಿಂದ ತನಗೆ ಭೂ ಹಕ್ಕನ್ನು ಕೊಡಿ ಅಂತ ಕೇಳ್ತಿದ್ದಾನೆ. ಮುಳುಗಡೆ KPC land ಇದೆ, ಅದನ್ನ ಕನಿಷ್ಠ ಅವನಿಗೆ ಸಾಗುವಳಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ, ಅವನಿಗೆ ಗುತ್ತಿಗೆ ಆಧಾರದ ಕೊಡಿ ಅಂತ ಕೇಳ್ತಿದ್ದಾನೆ. ಅದನ್ನು ಕೂಡ.
ಇನ್ನು ಶಾಸಕರ ಸಂಬಂಧಿಕರು, ಬಂಧುಗಳೇ ನಕಲಿ ದಾಖಲೆ ಸೃಷ್ಟಿಸಿದ್ದಾರೆ. ನಿಮಗೆ ಗೊತ್ತಾಗದೆ ಈ ಹಗರಣ ನಡೆಯಲು ಸಾಧ್ಯವಿಲ್ಲ. ನೀವು ಇದರಲ್ಲಿ ಪಾಲುದಾರರು ಎಂದು ಶಾಸಕರನ್ನ ಚುಚ್ಚಿದ ಹಕ್ರೆ, ಈ ಪ್ರಕರಣದ ಕುರಿತು ಉನ್ನತ ಮಟ್ಟದ ಸಿಒಡಿ ತನಿಖೆಯಾಗಬೇಕು ಎಂದು ಆಗ್ರಹಿಸಿದರು. ರವಿ, 9 live news, ಸಾಗರ.